ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ನಿತ್ಯಸತ್ಯ ಬಸವ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಗುಡಿಯ ಕಟ್ಟುವರು, ಅನುಭಾವವಿರದವರ ಸಂತೆಯ ಮಾಡುವರು, ಸತ್ವವಿಲ್ಲದ ಗೀತೆಯ ಬರೆದು ವಚನವೆನ್ನುವರು, ಬಸವನನ್ನು ತಮ್ಮ ಮಟ್ಟಕ್ಕೆ ಇಳಿಸುವರು. ಬಸವನ ಹೆಸರಲ್ಲಿ ಗುಡಿಯ ಕಟ್ಟುವರು, ಅನುಭಾವವಿರದವರ ಸಂತೆಯ ಮಾಡುವರು, ಸತ್ವವಿಲ್ಲದ ಗೀತೆಯ ಬರೆದು ವಚನವೆನ್ನುವರು, ಬಸವನನ್ನು ತಮ್ಮ ಮಟ್ಟಕ್ಕೆ ಇಳಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರ ಬಲದಲ್ಲಿ ನಾಡನಾಳುವರು, ಸುಳ್ಳು ವಂಚನೆಗೈದು ಜನರ ವಂಚಿಸುವರು, ಕಾಯಕ ಕೈಲಾಸವೆಂದೇಳಿ ಉದ್ಯೋಗ ಕದಿಯುವರು, ಬಸವನ ಪಶುವೆಂದು ತೋರಿ ಅವಮಾನ ಮಾಡುವರು. ಬಸವನ ಹೆಸರ ಬಲದಲ್ಲಿ ನಾಡನಾಳುವರು, ಸುಳ್ಳು ವಂಚನೆಗೈದು ಜನರ ವಂಚಿಸುವರು, ಕಾಯಕ ಕೈಲಾಸವೆಂದೇಳಿ ಉದ್ಯೋಗ ಕದಿಯುವರು, ಬಸವನ ಪಶುವೆಂದು ತೋರಿ ಅವಮಾನ ಮಾಡುವರು. ಬಸವನ ಅರಿವಿನ ಪ್ರ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಪೀಠವ ಅಲಂಕರಿಸುವರು, ತತ್ವವರಿಯದೆ ಕಡು ಹುಸಿಯನೇ ಹುಸಿವರು, ಅವಿಚಾರಿಗಳಾಗಿ ಮುಗ್ಧ ಜನರ ವಂಚಿಸುವರು, ಮೂಢರಾಗಿ ತಾವೇ ನವಯುಗದ ಬಸವನೆಂದು ರಚುವರು. ಬಸವನ ಹೆಸರಲ್ಲಿ ಪೀಠವ ಅಲಂಕರಿಸುವರು, ತತ್ವವರಿಯದೆ ಕಡು ಹುಸಿಯನೇ ಹುಸಿವರು, ಅವಿಚಾರಿಗಳಾಗಿ ಮುಗ್ಧ ಜನರ ವಂಚಿಸುವರು, ಮೂಢರಾಗಿ ತಾವೇ ನವಯುಗದ ಬಸವನೆಂದರಚುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಭಾಷಣಕ್ಕೆ ಮೀಸಲಿಟ್ಟರು, ವಚನ ವಿದ್ವತ್ ಗಳಿಸಿ ಮೆರೆಯುವರು, ಬಸವನ ಭವಬಂಧನಕ್ಕೆ ತಳ್ಳುವರು, ಅನುಭಾವವಿಲ್ಲದೆ ಅನುಭಾವಿ ಎನಿಸುವರು. ಬಸವನ ಭಾಷಣಕ್ಕೆ ಮೀಸಲಿಟ್ಟರು, ವಚನ ವಿದ್ವತ್ ಗಳಿಸಿ ಮೆರೆಯುವರು, ಬಸವನ ಭವಬಂಧನಕ್ಕೆ ತಳ್ಳುವರು, ಅನುಭಾವವಿಲ್ಲದೆ ಅನುಭಾವಿ ಎನಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ.
ಏನ್ ಹೇಳಲಿ ಬಸವ ತಂದೆ, ಅಂಧರ ಮಂದೆ ಹೆದ್ದಾರಿಯ ಬಿಟ್ಟು ಕಿರುದಾರಿಯಲ್ಲಿ ಹೊರಳುತ್ತಿದೆ. ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನರಿವು ನಿತ್ಯ ಸತ್ಯವೆಂದರಿಯದೆ. ಏನ್ ಹೇಳಲಿ ಬಸವ ತಂದೆ, ಅಂಧರ ಮಂದೆ ಹೆದ್ದಾರಿಯ ಬಿಟ್ಟು ಕಿರುದಾರಿಯಲ್ಲಿ ಹೊರಳುತ್ತಿದೆ. ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನರಿವು ನಿತ್ಯ ಸತ್ಯವೆಂದರಿಯದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಕವನ ವಾಚನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.